ಧಾರಾವಾಹಿಗಳ ಮೂಲಕ ಗಮನ ಸೆಳೆದವರು, ಸೋಷಿಯಲ್ ಮೀಡಿಯಾ ದೊಡ್ಡ ಇನ್ಫ್ಲೂಯೆನ್ಸರು, ಈ ಪೈಲ್ವಾನ್ ಮತ್ತು ಪ್ರೆಟಿ ಗರ್ಲ್. ನಿಮ್ಮಿಬ್ಬರದ್ದು ಏನ್ ಕನೆಕ್ಷನ್ ಏನು?
ಸೊ ಸೆವೆನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು.
ನಿಮ್ಮಿಬ್ಬರಲ್ಲಿ ಯಾರು ದೊಡ್ಡವರು? ಅಪೋಸಿಟ್ ಒಬ್ರಿಗೊಬ್ರಿಗೆ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಒಂದು ಒಂದು ಇಂಟ್ರೋ ಕೊಡಿ ನಮಗೆ ಹಾ
ಹ್ಮ್. ಹ್ಮ್. ನೋಡೋದಕ್ಕೆ ಅಷ್ಟೇ ದೈತ್ಯ ಮನ್ಸು ತುಂಬಾ ಒಂಥರ ಮಗು ತರ.
ಗೋ ಹೆಡ್ ಅರುಣ್.
Rajini ನೋಡೋದಕ್ಕೆ
ಸಿಕ್ಸ್ಟಿ ಸೆಕೆಂಡ್ಸ್ ಆಗೋಯ್ತು ಏನು?
ತುಂಬಾ ಬೈತಾಳೆ.
ನೀವು ಅವ್ರನ್ನ ಏನಂತ ಕರಿತೀರಿ?
ನಾನು ಮಮ್ಮಿ ಅಂತ ಕರಿತೀನಿ.
ಯೂಶಲಿ ಅವನು ಮುಂಚೆ ಮಮ್ಮಿ ಅನ್ನೋಕ್ ಮುಂಚೆ ಪಿಶಾಚಿ ಅಂತಿದ್ದ.
ಹ್ಮ್ ಈ ಸಕ್ಸಸ್ಗೆ ಕಾರಣ ಯಾರು?
ನೈನ್ ಇಯರ್ಸ್ ಥಿಯೇಟರ್ ಮಾಡಿದ್ದೀನಿ, ಫಿಫ್ಟೀನ್ ಡ್ರಾಮಾಸ್ ಮಾಡಿದ್ದೀನಿ, ಟೂ ಹಂಡ್ರೆಡ್ ಶೋಸ್, ಎರಡು ಡ್ರಾಮಾ ನಾನೇ ಡೈರೆಕ್ಟ್ ಮಾಡಿದ್ದೀನಿ.
Camera focus come on Rajini
Double biceps mummy
Amrutha Amrutha ಅಂತ ರೆಕಗ್ನೈಸ್ ಮಾಡೋರು. ಈಗ ನೀವು ರೀಲ್ಸ್ ಮಾಡ್ತೀರಲ್ವಾ, ಅದು ಏನ್ ಪ್ರಾಬ್ಲಮ್ ಅಂತಂದ್ರೆ ಈ ದೇಹ ನೋಡಿ ನನ್ನನ್ ಕಂಡಿಡಿತಾರೆ.
ಲವರ್ಸಾ, ಫ್ರೆಂಡ್ಸಾ, ಕಪಲ್ಸಾ?
ಆಗದ್ದೇ ಇಲ್ಲ ಅಂತ ನಾನು ಹೇಳಲ್ಲ.
ಆಗುತ್ತೆ ಅಂತಾನು
ಹೇಳಲ್ಲ. ಫ್ರೆಂಡ್ಸು ಪೇರ್ ಆಗ್ಬಾರ್ದು ಅಂತ ಏನಿಲ್ಲ, ಅದನ್ನ ಮೀರಿ ಏನೋ ಆದಾಗ ಏನಿದೆ ಇದ್ರಲ್ಲಿ? ಏನ್ ನೀವು ಜನಗಳಿಗೆ ಜ್ಞಾನ ಕೊಡ್ತಿದ್ದೀರಾ? ಏನಿದೆ ಅಂತ ಕೇಳ್ತಿದಾರಲ್ಲ ಅವರು ನಮ್ಮ ಹತ್ರ ಏನ್ ಇಲ್ಲ ಅಂತ ಕೇಳಿ ಹೇಳ್ತೀನಿ ನಾನು.
ಆಚೆಯಿಂದ ನೋಡೋದಕ್ಕೆ ಓ ಬಾಡಿ ಬಿಲ್ಡರ್ ಅಂದ್ರೆ ಹೆಲ್ತಿ ಓ ಚೆನ್ನಾಗಿ ತಿಂತಾನೆ.
ಹ್ಮ್
ಕಾಂಪಿಟೇಷನ್ ಹತ್ರ ಬರ್ತಾ ಬರ್ತಾ ನೋ ಸಾಲ್ಟ್ ನೋ ವಾಟರ್.
ಹೌದು.
ಯಪ್ಪ ಹೆಂಗ್ ಆಗೋಗಿರ್ತಾರೆ ಅಂದ್ರೆ ಇವರು.
ತುಂಬಾ ಡೇಂಜರಸ್ ಗೇಮ್.